ಫ್ರೆಂಡ್ಸ್, ಗುಡ್ ನ್ಯೂಸ್ ಏನಪ್ಪಾ ಅಂದ್ರೆ ಕೆಡಿ ಸಿನಿಮಾದಲ್ಲಿ ನಟಿ Shilpa Shetty ಅವರು ನಟಿಸಿದ್ದಾರೆ. ಈ ಒಂದು ಸಿನಿಮಾದ ಶೂಟಿಂಗ್ ಕೂಡ ಕಂಪ್ಲೀಟ್ ಮಾಡಿದ್ದಾರೆ. Action prince Dhruva Sarja ಮತ್ತು ನಿರ್ದೇಶಕ ಪ್ರೇಮ್ ಅವರ ಒಂದು ಕಾಂಬಿನೇಷನ್ ಅಲ್ಲಿ ಕೆಡಿ ಸಿನಿಮಾ ಬರ್ತಿದೆ. ಬಾಲಿವುಡ್ ನಟಿ Shilpa Shetty ಅವರು ಕೂಡ ಸೂಪರ್ ಆಗಿ ಒಂದು ಸತ್ಯವತಿಯಾಗಿ ಎಂಟ್ರಿ ಕೊಟ್ಟಿದ್ದು, ಕಂಪ್ಲೀಟ್ ಒಂದು ಸಿನಿಮಾ ಇವರ ಒಂದು ಪೋರ್ಷನ್ ಕೂಡ ಕಂಪ್ಲೀಟ್ ಆಗಿದೆ. ಬಹಳಷ್ಟು ರೀತಿಯಲ್ಲಿ ಒಂದು ಕುತೂಹಲವನ್ನ ಮೂಡಿಸಿದೆ Shilpa Shetty ಅವರ ಒಂದು ನಟನೆ, ಅವರ ಒಂದು ಪಾತ್ರ, Dhruva Sarja ಅವರೊಟ್ಟಿಗೆ ಕಾಂಬಿನೇಷನ್ ಯಾವ ರೀತಿ ಇರುತ್ತೆ ಅಂತ ಜನರು ಕೂಡ ನೋಡಕ್ಕೆ ಕಾಯ್ತಿದ್ದಾರೆ. ನಿರ್ದೇಶಕ ಪ್ರೇಮ್ ಅವರೊಟ್ಟಿಗೆ ಮೊದಲ ಬಾರಿಗೆ Dhruva Sarja ಅವರು ಕೆಲಸ ಮಾಡಿದ್ದು ತುಂಬಾನೇ ವಿಶೇಷತೆಯಿಂದ ಕೂಡಿದೆ. ಮೈಸೂರಿನಲ್ಲಿ ಕೆಡಿ ಸಿನಿಮಾದ ಶೂಟಿಂಗ್ ನಡೆಯುತ್ತಿದೆ. ಚಿತ್ರೀಕರಣವನ್ನು ಕೂಡ ಮುಗಿಸಿದ್ದಾರೆ. ಒಂದು ಸ್ಪೆಷಲ್ ವಿಡಿಯೋವನ್ನು ಕೂಡ Shilpa Shetty ಶೇರ್ ಮಾಡ್ಕೋತಾರೆ. ಇತ್ತೀಚೆಗಷ್ಟೇ ನಂಜನಗೂಡಿನ ನಂಜುಂಡೇಶ್ವರ ಒಂದು ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ಸನ್ನಿಧಾನದಲ್ಲಿ ಪೂಜೆನ ಸಲ್ಲಿಸಿ ನಮಸ್ಕರಿಸಿ ಕೂಡ ಬರ್ತಾರೆ. ನಂತರ ಶೂಟಿಂಗ್ ನಲ್ಲಿ ಭಾಗಿಯಾಗ್ತಾರೆ. Shilpa Shetty ಅವರನ್ನ ನೋಡಿ ಕಂಪ್ಲೀಟ್ ಒಂದು ಸಿನಿಮಾ ತಂಡದವರು ಖುಷಿ ಆಗ್ತಾರೆ. Shilpa Shetty 17 ವರ್ಷಗಳ ನಂತರ ಇದೀಗ ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ಬಂದಿದ್ದು, ಕೆಡಿ ಸಿನಿಮಾದಲ್ಲಿ ನಟಿಸುವ ಮೂಲಕ ಮತ್ತೊಮ್ಮೆ ಕಮ್ ಬ್ಯಾಕ್ ಅನ್ನ ಸಹ ಮಾಡ್ತಾ ಇದ್ದಾರೆ. ಆಟೋ ಶಂಕರ್, ಒಂದಾಗೋಣ ಬಾ, ಪ್ರೀತ್ಸೋ ತಪ್ಪ, ಸೊ ಹೀಗೆ ಕನ್ನಡದಲ್ಲಿಯೂ ಕೂಡ ಸಿನಿಮಾಗಳನ್ನ ಮಾಡಿ ಇಟ್ಟಾದ್ರು. ನಂತರ ಹಿಂದಿಗೆ ಸೇರ್ಕೋತಾರೆ. ಅಲ್ಲಿ ಬಹಳಷ್ಟು ರೀತಿಯ ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡ್ತಾರೆ. ಈಗ ತುಂಬಾ ಅಂದ್ರೆ ತುಂಬಾನೇ ಆಮೇಲೆ ಬಹಳಷ್ಟು ಚೆನ್ನಾಗಿಯೂ ಕೂಡ ನಡೆಸ್ತಾರೆ. Dhruva Sarja ಅವರು 23 ದಿನಗಳಲ್ಲಿ 18 ಕೆಜಿ ತೂಕವನ್ನು ಕೂಡ ಇಳಿಸ್ತಾರೆ. ಖಡಕ್ ಆಗಿಯೂ ಕೂಡ ಕಾಣಿಸ್ಕೊಂಡಿದ್ದಾರೆ Dhruva Sarja. Dhruva Sarja ಅಭಿನಯದ ಒಂದು ಸಿನಿಮಾ ಹಿಂದಿ, ತಮಿಳ್, ತೆಲುಗು, ಮಲಯಾಳಂ ಹೀಗೆ ಎಲ್ಲಾ ಭಾಷೆಯಲ್ಲೂ ಕೂಡ ಬರ್ತಾ ಇದೆ. ಟೀಸರ್ ಕೂಡ ಒಂದು ಎಲ್ಲ ಭಾಷೆಯಲ್ಲಿ ಬಿಡುಗಡೆಗೊಂಡಿರುವುದು ವಿಶೇಷ. ನೀವು ಕೂಡ ಒಂದು ಸಿನಿಮಾ ನೋಡ್ತೀರಾ. ಡಿಸೆಂಬರ್ ನಲ್ಲಿ ಕೆಡಿ ಸಿನಿಮಾ ತೆರೆ ಕಾಣುತ್ತಿದೆ. ಆದ್ರೆ ಇದೇ ಒಂದು ಸಮಯದಲ್ಲಿ ದರ್ಶನ್ ಅವರ ಡೆವಿಲ್ ಸಿನಿಮಾ ಕೂಡ ಬಿಡುಗಡೆಯಾಗ್ತಿದೆ. ಒಂದು ದೊಡ್ಡ ಪೈಪೋಟಿ ಇರೋದು ಗ್ಯಾರಂಟಿ.